ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಟೂ ಡೇಸಿಂದ ನನಗೆ ವಿಡಿಯೋನ ಹಾಕೋದಕ್ಕೆ ಆಗಿರಲಿಲ್ಲ, ಯಾಕಂದರೆ ನನ್ನ ಮಗಳು ಬರ್ಡೇ ಇತ್ತು. ಸೊ ಹಾಗಾಗಿ ಅದರ ಒಂದು ಸೆಲೆಬ್ರೇಷನ್ನಲ್ಲಿ ನಾನು ಬ್ಯುಸಿ ಆಗಿದ್ದರಿಂದ ನನಗೆ ವಿಡಿಯೋಸ್ನ ಮಾಡಿ ಹಾಕೋದಕ್ಕಾಗಿರಲಿಲ್ಲ. ಯಾಕಂದರೆ ಮನೇಲೇ ನಾನು ಕೇಕ್ ಎಲ್ಲ ಪ್ರಿಪೇರ್ ಮಾಡೋದಿರ್ಬೋದು ಅಥವಾ ಏನೇ ಒಂದು ನನ್ನ ಮನೇಲೇ ನಾನೇ ಮಾಡೋದ್ರಿಂದ ಸ್ವಲ್ಪ ನನಗೆ ಟೈಮ್ ಬೇಕಾಗ್ತಾಯಿತ್ತು. ಮತ್ತು ಏನಂದರೆ ಒಂದು ಐದು ವರ್ಷದಿಂದ, ಅಂದರೆ ಕೊರೋನಾನೇ ಲಾಸ್ಟ್, ಕೊರೋನಾಯಿಂದ ಈಚೆಗೆ ನಾನು ಅವಳಿಗೆ ಬರ್ತ್ಡೇ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈ ವರ್ಷ ಅವಳೇ ಕೇಳಿದ್ಲು, ಈ ವರ್ಷ ಬರ್ತ್ಡೇ ಮಾಡ್ತೀಯಾ ಇಲ್ಲಮ್ಮ, ಮಾಡು, ನನಗೂ ಇಷ್ಟ ಅಂತ. ಸೊ ಅವಳು ಕೇಳಿದ ಮೇಲೂ ಮಾಡಿಲ್ಲ ಅಂದರೆ ತಪ್ಪಾಗುತ್ತೆ ಅಂತಂದೇಳಿ ಈ ವರ್ಷ ನಾನು ಬರ್ತಡೇನ ಸ್ವಲ್ಪ ಪ್ಲ್ಯಾನ್ ಮಾಡ್ಕೋತಾ ಇದ್ದೆ. ಹಾಗಂತ ನಾನೇನು ಮನೆಯೆಲ್ಲ ಡೆಕೋರೇಷನ್ ಮಾಡಿ ಅದೆಲ್ಲ ಏನೂ ಮಾಡ್ತಾಯಿಲ್ಲ, ಸಿಂಪಲ್ಲಾಗೇ ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಇನ್ನೊಂದು ವಿಷಯ ಅಂತಂದರೆ, ಆ್ಯಕ್ಚುಲಿ ಅವಳು ಹುಟ್ಟಿದ್ದು ನನಗೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಡಾಕ್ಟ್ರು ಹೇಳ್ತಾಯಿದ್ರು, ಅಂದರೆ ಫಸ್ಟು ಪ್ರೆಗ್ನೆನ್ಸಿ ಅಂತ ನಮಗೆ ಗೊತ್ತಾದಾಗ ಡಾಕ್ಟ್ರ್ ಹತ್ರ ಚೆಕಪ್ಗೆ ಅಂತ ಹೋದಾಗ ಅವ್ರು ಹೇಳ್ತಾಯಿದ್ರು, ನೀವು ಯಾವುದೋ ಜನ್ಮದಲ್ಲಿ ಏನೋ
ಏನೋ ಪುಣ್ಯ ಮಾಡಿದ್ದೀರಾ ಅಂತ ಅನಿಸುತ್ತೆ.
ಮಗು ಏನು ಆಗುತ್ತೆ ಅಲ್ವಾ ಗರ್ಭಕೋಶದಲ್ಲಿ, ಅದು ತುಂಬಾ ಚಿಕ್ಕದಿದೆಯಂತೆ, ನನಗೆ ತುಂಬಾ ಚಿಕ್ಕದಿದೆಯಂತೆ. ಸೊ ಹಾಗಾಗಿ ಡಾಕ್ಟ್ರ್ ಹೇಳ್ತಾಯಿದ್ರು, ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ರಿ ಅನಿಸುತ್ತೆ ನೀವು, ಇನ್ನು ಒಂದು ಪಾಯಿಂಟು ಕಡಿಮೆ ಇದ್ರೂ ನಿಮಗೆ ಮಗು ಆಗೋ ಚಾನ್ಸಸ್ ಇರ್ತಾ ಇರಲಿಲ್ಲ, ಈ ಜನ್ಮದಲ್ಲಿ ಅಷ್ಟೇ ನಿಮಗೆ ಮಕ್ಕಳು ಆಗ್ತಾ ಇರಲಿಲ್ಲ ಅಂತನ ಅವ್ರು ಹೇಳಿದ್ರು.
ನನಗೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಪಟ್ಟಿದ್ದ ಕಷ್ಟ ನೋವು ಎಲ್ಲನ ನೆನಪು ಮಾಡಿಕೊಂಡ್ರೆ ನನಗೆ ಮಾತೇ ಬರೋಲ್ಲ, ತುಂಬಾ ಅಳು ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಾತಾಡಬೇಕಾದ್ರೆ ಎಮೋಷ್ನಲ್ ಆಗಿಬಿಡ್ತೀನಿ. ಸೊ ಸಾರಿ. ಯಾಕೆ ಅಂದರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ತಾಯ್ತನ ಅನ್ನೋದು ದೇವ್ರು ಕೊಟ್ಟ ವರ ಅಂತಲೇ ಹೇಳ್ಬೋದು. ಅಂಥ ಟೈಮಲ್ಲಿ ಈ ಥರ ಒಂದು ಕಷ್ಟದ ಪರಿಸ್ಥಿತಿನಲ್ಲಿ ನಾವು ಸಿಕ್ಕಾಕೊಂಡಾಗ ಅದು ಆ ಥರ ಒಂದು ನೋವು ಬೇಜಾರು ಆಗೇ ಆಗುತ್ತೆ.
ಹುಟ್ಟಿ ಮಕ್ಕಳು ಹುಟ್ಟಿದ ಮೇಲೆ ಒಂದು ಒನ್ ಮಂತ್ ಸಖತ್ ಅಳ್ತಾರೆ. ಸೊ ಅವಳು ಹೆಂಗೆ ಅಂತ ಅಂದರೆ ನಮಗಿಂತೂ ಜಾಸ್ತಿ, ನಮ್ಮ ಮನೇಲಿ ಸ್ವಲ್ಪ ನಮ್ಮ ನಮ್ಮಮ್ಮ ಇರ್ಬೋದು, ನಾನಿರ್ಬೋದು, ಸ್ವಲ್ಪ ನಿದ್ದೆ ಜಾಸ್ತಿ. ಅವಳು ನಮಗಿಂತ ಜಾಸ್ತಿ ಮಲ್ಕೊಂಬಿಡೋಳು. ಅವಳಿಗೆ ಒಡೆದು ಒಡೆದು ಹಾಲು ಕುಡ್ಸೋಕ್ಕೆಲ್ಲ ಎಬ್ಬಿಸ್ಕೋಬೇಕಾಗಿತ್ತು. ಅಷ್ಟು ಚೆನ್ನಾಗಿ ನಿದ್ದೆ ಮಾಡೋಳು. ಜಾಸ್ತಿ ಹುಷಾರಿಲ್ಲದೆ ಇರೋದಾಗಲಿ ಏನು ಅಂದರೆ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿ ಅವಳು ಬೆಳ್ಕೊಂಡ್ಳು. ಈವನ್ ಇವಾಗಲೂ ಕೂಡ ಅಷ್ಟೇ, ದೊಡ್ಡವಳಾದ್ರೂ ಕೂಡ ಅಷ್ಟೇ.
ಇಲ್ಲಿ ತನಕನೂ ಒಂದು ದಿನಕ್ಕೂ ಇವಳು ಯಾಕಾದರೂ ಹುಟ್ಟಿದ್ಲು ಆ ಥರದ್ದೊಂದು ಇದು ನಮಗೆ ಕಷ್ಟ ಕೊಟ್ಟಿಲ್ಲ ಅವಳು. ಒಂದು ತಲೆನೋವು ತಂದಿಲ್ಲ, ಸ್ಕೂಲಿಂದ ಇರ್ಬೋದು, ಎಲ್ಲೇ ಇರ್ಬೋದು. ಎಷ್ಟು ಇಷ್ಟಪಡ್ತಾಳೆ ಅಂತಂದರೆ ಅವಳು ನಮ್ಮ ಮನೆಯೇ ಅಷ್ಟು ಇಷ್ಟಪಡ್ತಾಳೆ. ಕಾಲೇಜ್ ಬಿಟ್ಟರೆ ಸಾಕು ಮನೇಲಿ ಓಡ್ಕೊಂಬರ್ತಾಳೆ, ಅಯ್ಯೋ ಅಂತ ಅಷ್ಟು ಮುತ್ತುಗಳು ಕೊಡ್ತಾಳೆ. ಅಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದಾಳೆ. ಅಂದರೆ ಎಲ್ಲೂ ದೇವರು ಗೊತ್ತಿಲ್ಲ ಅವಳು ಹುಟ್ಟುವಾಗಲೇ ಅಷ್ಟೊಂದು ಕಷ್ಟ ಅನುಭವಿಸಿದ್ದೀನಿ ಅಂತಂದೇಳಿ ಅವಳ ಮುಖಾಂತರ ನನಗೆ ಇಲ್ಲಿವರೆಗೂ ಇನ್ನೂ ಏನು ಕಷ್ಟ ಕೊಟ್ಟಿಲ್ಲ, ಅದೇ ಥರ ಕಾಪಾಡ್ಕೊಂಡು ಬರ್ತಾ ಇರ್ತಾನೆ. ಸೊ ಇದು ಅವಳ ಒಂದು ಹುಟ್ಟಿನ ಸ್ಟೋರಿ. ಸಾರಿ ಸಾರಿ ಇದನ್ನು ಹೇಳ್ಬೇಕಾದ್ರೆ ನನಗೆ ಎಮೋಷನಲ್ ಕಂಟ್ರೋಲ್ ಮಾಡೋದಕ್ಕಾಗ್ತಾಯಿಲ್ಲ. ನೋಡೋಣ ಅವಳದು birthday ಯಾವ ರೀತಿ ಆಗುತ್ತೆ ಅಂತನ. ಅದು ಅಲ್ಲದೆ ಇವತ್ತು ಅವಳು ಕಾಲೇಜಲ್ಲಿ ಬೇರೆ ಗ್ರ್ಯಾಜುಯೇಷನ್ ಡೇ ಇಟ್ಕೊಂಡಿದ್ದಾರೆ, ಸೆಕೆಂಡ್ ಪಿ ಯು ಸಿ ಅಲ್ವಾ, ಈ ಸರಿ ಲಾಸ್ಟ್ ಇಯರ್ ಅಂತ ಹೇಳಿ ಫಂಕ್ಷನ್ ಇದೆ. ಅವಳು ಅಲ್ಲಿಗೂ ಕೂಡ ಮಧ್ಯಾಹ್ನ ಅವಳನ್ನ ಅಲ್ಲಿಗೆ ಡ್ರಾಪ್ ಮಾಡಿಬಿಟ್ಟು ಬಂದಿದ್ದೀನಿ. ಅವಳು ಬಂದ ಮೇಲೆ ಸೆಲೆಬ್ರೇಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನನಗೆ ಎಷ್ಟಾಗುತ್ತೋ ಅಷ್ಟು ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀನಿ ಈ ಸರಿ. ಯಾಕಂದರೆ ಐದು ವರ್ಷದ ಮೇಲೆ ನಾನು birthday ಸೆಲೆಬ್ರೇಟ್ ಮಾಡ್ತಾಯಿರೋದು. ಯಾವಾಗ್ಲೂ ಕೇಕ್ ಮಾಡ್ತಾಯಿದ್ದೆ ಮನೇಲಿ, ಮಿಡ್ ನೈಟಲ್ಲಿರ್ಬೋದು ಅಥವಾ ಬೆಳಗ್ಗೆ ನಾನೇ ಕಟ್ ಮಾಡಿಸಿ, ನಾನು ನಮ್ಮ ಮನೆಯವರು ಸೇರಿ ಕಟ್ ಮಾಡಿಸಿ ಅವಳಿಗೆ ವಿಶ್ ಮಾಡಿಬಿಟ್ಟು ಸುಮ್ಮನೆ ಆಗ್ತಾಯಿದ್ವಿ ಅಷ್ಟೇ. ಇವತ್ತು ಎಲ್ಲರನ್ನೂ ಕರೆದಿದ್ದೀನಿ. ಎಲ್ಲರನ್ನೂ ಕರೆದು ಅಂದರೆ ನಮ್ಮಣ್ಣ ನಮ್ಮಣ್ಣ ಇರ್ಬೋದು, ನಮ್ಮಣ್ಣ ಅತ್ತಿಗೆ, ನಮ್ಮಮ್ಮ, ನನ್ನ ತಮ್ಮ, ತಮ್ಮನ ಹೆಂಡತಿ ಎಲ್ಲರನ್ನೂ ಕರೆದಿದ್ದೀನಿ. ಸೊ ಎಲ್ಲರೂ ಬರ್ತಾರೆ ಇವತ್ತು, ಬಂದು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವ ರೀತಿ ಸೆಲೆಬ್ರೇಷನ್ ಆಗುತ್ತೆ ಅಂತ. ಅದನ್ನು ಕೂಡ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಒಂದ್ಸರಿ ನೋಡಿ ನಮಗೆ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಹಾಗೆಯೇ ವೈಕುಂಠ ಏಕಾದಶಿ ದಿನವೇ ಅವಳದು birthday ಬಂದಿದ್ದಿದ್ದು. ಅದೊಂದು ಈ ಸಾರಿ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ ಅವಳು ಹುಟ್ಟಿದಾಗಿಂದ ಇದೇ ಫಸ್ಟ್ ಟೈಮು ಏಕಾದಶಿ ದಿನ birthday ಸೆಲೆಬ್ರೇಷನ್ ಮಾಡ್ತಾಯಿರೋದು. ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತು ಅಂತ ಹೇಳಿ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಎಲ್ಲ ಮಂಗಳಾರತಿ ಮಾಡಿಬಿಟ್ಟು ಅದಾದಮೇಲೆ ನಾವು ಇಲ್ಲಿಂದ ದೇವಸ್ಥಾನಕ್ಕೆ ಹೊರಟಿದ್ದು. ಯಾಕಂದರೆ ಇನ್ನೂ ಬಂದು ಅಡುಗೆ ಎಲ್ಲ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಆರೂವರೆಗೆಲ್ಲ ನಾವು ಮನೆ ಬಿಟ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ. ಅಲ್ಲಿ ಹೋಗಿದ್ದಾಗ ಸಿಕ್ಕಾಪಟ್ಟೆ ರಶ್ ಇತ್ತು ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಏಯ್ಟ್ ತರ್ಟಿ ಆಗಿಬಿಟ್ಟಿತ್ತು.
ಎಲ್ಲರೂ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ, ವೆಂಕಟರಮಣ ಸ್ವಾಮಿ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಅಲ್ಲಂತೂ ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದರು. ಮತ್ತು ಹೂವಿನ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿರಲಿಲ್ಲ. ಸೊ ಹಾಗಾಗಿ ನಾನು ಆಚೆದು ಮಾತ್ರ ಸ್ವಲ್ಪ ವೀಡಿಯೋ ಕವರ್ ಮಾಡಿಕೊಂಡೆ. ಈ ದೇವಸ್ಥಾನ ಬಂದು ನಮ್ಮ ಮನೆಗೆ ಹತ್ತಿರವಾದಂಥ ದೇವಸ್ಥಾನ. ಎಮ್ ಎಸ್ ರಾಮಯ್ಯ ಚೌಟ್ರಿಗಳನ್ನ ನೋಡಿರೋರಿಗೆ ಈ ದೇವಸ್ಥಾನದ ಒಂದು ಪರಿಚಯ ಇರುತ್ತೆ. ಅಲ್ಲಿಗೆ ನಾವು ವರ್ಷ ವರ್ಷ ಇಲ್ಲಿಗೇ ಹೋಗಿ ವೈಕುಂಠ ಏಕಾದಶಿ ದಿನ ದರ್ಶನ ಮಾಡ್ಕೊಂಡು ಬರೋದು. ಹಾಗೆಯೇ ಎಲ್ಲರಿಗೂ ವೈಕುಂಠ ಏಕಾದಶಿ ಶುಭಾಶಯಗಳು. ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಅದಾದಮೇಲೆ ಒಂದು ಹನ್ನೆರಡು ಗಂಟೆ ಹಂಗೆ ನಾನು ಬೇಳೆನ ಹಾಕಿದೆ ಒಬ್ಬಟ್ಟಿಗೆ ಅಂತ. ನೋಡಿ, ಇಲ್ಲಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ಕಡೆ ಏನೇ ಒಂದು ಸೆಲೆಬ್ರೇಷನ್ ಆದ್ರೂ ಅಥವಾ ಒಂದು ಹಬ್ಬದ ವಾತಾವರಣ, ಹಬ್ಬನೇ ಇರಲಿ, ಒಬ್ಬಟ್ಟು ಸ್ವೀಟ್ ಮಾಡೋದು ನಮ್ಮ ಕಡೆ ಪದ್ಧತಿ. ಒಬ್ಬಟ್ಟು ಅಥವಾ ಈ ಕಡೆ ಈ ಥರ ಕರ್ಗಡುಬು ಅಂತ ಕೂಡ ಮಾಡ್ತಾರೆ. ನಾನು, ನನ್ನ ತಮ್ಮನ ಹೆಂಡ್ತಿ ಹಾಗೆ ನಮ್ಮಮ್ಮ ಸೇರಿಕೊಂಡು ಮೂವರು ಇಲ್ಲಿ ಅಡುಗೆನ ಮಾಡ್ಕೊತಾ ಇದ್ವಿ. ಕನಕಕ್ಕೆ ಒಬ್ಬಟ್ಟು ಮಾಡೋದಕ್ಕೆ ಕನಕ ಏನು ಕಲಿಸ್ಕೊತೀವಲ್ಲ, ಅದಕ್ಕಿಂತ ಪೂರಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ಇದನ್ನು ಕಲಿಸ್ಬಿಟ್ಟು ಎಲೆನ ತೆಗೆದು ಅದರೊಳಗಡೆ ಹೂರ್ಣ ಇಟ್ಟು ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ಹಾಗೆಯೇ ಇಲ್ಲಿ ಕೇಕ್ನ ಪ್ರಿಪೇರ್ ಮಾಡಿದ್ದೆ. ಈ ಕೇಕ್ನ ನಾನೇ ಮನೆಯಲ್ಲಿ ಮಾಡಿದ್ದು, ಯಾವುದೇ ಥರ ಬೇಕ್ರಿಗೆಲ್ಲ ಏನೂ ತಂದಿದ್ದಲ್ಲ. ನಿಮಗೇನಾದರೂ ರೆಸಿಪಿ ಬೇಕು ಅಂತಂದರೆ ಒಂದು ಎರಡು ಮೂರು ಥರ ಕೇಕ್ ಮಾಡೋ ರೆಸಿಪಿನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸರಿ ಚೆಕ್ ಮಾಡಿ. ಮತ್ತು ಇಲ್ಲಿ ಏನೇನು ಅಡುಗೆ ಮಾಡಿದ್ದೀವಿ ಅಂತಂದರೆ, ನಮ್ಮ ಕಡೆ ಜಾಸ್ತಿ ಫೇಮಸ್ ಅಂದರೆ ಪಾವಗಡ ಸೈಡು ಈ ಥರ ಕಾಳು ಹುಳಿನ ಮಾಡ್ಕೋತೀವಿ. ಯಾವುದೇ ಒಂದು ಫಂಕ್ಷನ್ ಅಂದ್ರೂ ಈ ಕಾಳು ಹುಳಿ ನಮಗೆ ಇರಲೇಬೇಕು. ಹಾಗೆಯೇ ಇದು ಒಬ್ಬಟ್ಟಿನ ಸಾರು ಮಾಡಿದ್ವಿ. ಏನೇನು ಬೇಳೆ ಬೇಯಿಸಲೇಬೇಕಲ್ವ, ಅದ್ರ ರಸ ತೆಗೆದು ಒಬ್ಬಟ್ಟಿನ ಸಾರನ್ನ ಮಾಡ್ಕೊಂಡಿದ್ವಿ. ಹಾಗೆಯೇ ಸ್ವಲ್ಪ ಹೆಸ್ರು ಬೇಳೆನ ನೆನೆ ಹಾಕ್ಬಿಟ್ಟು ಕೋಸಂಬರಿನ ಮಾಡಿದ್ವಿ. ಮಾಮೂಲಿ ಅನ್ನ ಮತ್ತು ಈ ರೀತಿ ಕರ್ಗಡುಬು, ಅನ್ನ ಸಾಂಬಾರು ಇಷ್ಟು ಮಾಡಿದ್ವಿ. ಮೂರು ಜನ ಸೇರಿ ಎಷ್ಟಾಗುತ್ತೋ ಅಷ್ಟು ಅಡುಗೆನ ಪ್ರಿಪೇರ್ ಮಾಡಿದ್ವಿ. ಮಾಡ್ಬೋದು, ಜಾಸ್ತಿ ತಿನ್ನೋರಿಲ್ಲ, ಎಲ್ಲರೂ ಸ್ವಲ್ಪ ಸ್ವಲ್ಪನೇ ತಿನ್ನೋದಲ್ವ, ಸೊ ಹಂಗಾಗಿ ಖಾಲಿ ಆಗಲ್ಲ ಅಂತೇಳಿ ಇಷ್ಟನ್ನೇ ಮಾಡ್ಕೊಂಡಿದ್ದು. ರಾತ್ರಿ ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಎಲ್ಲರೂ ಕೇಕ್ ಕಟ್ ಮಾಡೋಣ ಅಂತ ಬಂದ್ವಿ. ಹಾಗೆಯೇ ಅವಳಿಗೂ ಸಂಜೆ ಕಾಲೇಜಲ್ಲಿ ಗ್ರ್ಯಾಜುಯೇಷನ್ ಡೇ ಇತ್ತಲ್ವ, ಅದನ್ನು ಮುಗಿಸ್ಕೊಂಡು ಎಂಟು ಗಂಟೆಗೆಲ್ಲ ಮನೆಗೆ ಬಂದಳು. ಬಂದಿದ್ದಾದಮೇಲೆ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಐದು ವರ್ಷ ಆದಮೇಲೆ ಬರ್ತಡೇ ಮಾಡಿದ್ರಿಂದ ಆಲ್ಮೋಸ್ಟ್ ನಾನು ಕರೆದಿದ್ದವರೆಲ್ಲರೂ ಬಂದಿದ್ದರು.
Happy birthday to you. Happy birthday to you. Happy birthday to you, Shavika.
Happy birthday to you.
ತೆಗಿಯವು candle ಸೈಡ್ಗೆ.
ಇಷ್ಟೊಂದು ಮಾಡಬೇಡ.
ಅದು ಮತ್ತೆ ಅಂಟ್ಕೊಳುತ್ತೆ.
ತೆಗೆದು ತೆಗೆದು ಬಿಡವು.
ಅಂಟಿದೆ ಆ ಕಡೆ.
ಹ್ಞೂ, ಅಲ್ಲೋಡು, ಇದೇನು?
ಹಾಂ, ಅದು ಮ್ಯಾಜಿಕ್ ಕ್ಯಾಂಡಲ್.
ಡಿಸ್ಕ್ರೈಬ್ ಮಾಡಬೇಡ, ಸೇವ್ ಮಾಡು.
ಹೌದಾ?
ಆಮೇಲೆ ಅದು ಯಾವ ಬೇಕೋ ಅವ್ನು ಇಟ್ಕೊಂಡು ಇದನ್ನ ಮಾಡ್ತಾರೆ. ಅಮ್ಮ, ಶೇಕ್ ಮಾಡ್ದಂಗೆ ತೆಗಿ. ಅಷ್ಟೊತ್ತಿಗೆ ಮುಗ್ದೋಗುತ್ತೆ ಅಲ್ಲಿ ಇರೋದು. ಒಂದು ರೌಂಡ್ ಕವರ್ ಮಾಡ್ಕೊಂಬ.
ಹ್ಮ್ ಎಲ್ಲಾರ್ಗೂ ಸೇರಿಸಿ ಒಂದು ರೌಂಡ್ ಕವರ್ ಮಾಡಿ.
ಬೆಂಕಿ.
ನೀ ಫೋಟೋ ತೆಗಿ, ವಿಡಿಯೋ ಮಾಡಿ.
ಅಲ್ಲೇ
ನೀ ಫೋಟೋ ತೆಗಿ.
ಹಾಂ, ಒಳಗಡೆ.
ಹೆಂಗ್ ತಿಂತಾ ಇದಾರಪ್ಪ? ಹೆಂಗ್ ತಿಂತಾ ಇರೋದು? ಹ್ಮ್.
ಬನ್ನಿ ಸೀತಾ.
ಅವ್ನಿಗೆ ಕೊಡೆ.
ಅದೇ ಸರ್.
ಹ್ಮ್.
ಫೋಟೋ ತೆಗಿ. ಸ್ನೇಹಿತರೆ, ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆಯೇ ನಿಮ್ಮೆಲ್ಲರ ಆಶೀರ್ವಾದನೂ ಅವಳ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ. ಏನೆಲ್ಲ ಗಿಫ್ಟ್ ಬಂದಿದೆ ಅಂತ ನಾನು ತೋರಿಸ್ತೀನಿ. ಅಂದರೆ ನಮ್ಮಣ್ಣ ನಮ್ಮ ಅತ್ತಿಗೆ ಬಂದಿದ್ದರು. ನಮ್ಮಣ್ಣ ಆರ್ಮಿಲಿರೋದ್ರಿಂದ ಅವನು ಯಾವಾಗಲೂ ಬರೋದಕ್ಕಾಗಲ್ಲ. ಸೊ ಇನ್ನು ಡ್ಯೂಟಿಲಿರೋದ್ರಿಂದ ನಮ್ಮ ಅತ್ತಿಗೆ ಮತ್ತು ಮಕ್ಕಳು ಬಂದಿದ್ದರು. ಅವಳಿಗೆ ಇವಾಗ second P U C exam start ಆಗುತ್ತೆ ಅಲ್ವಾ, ಅದಕ್ಕೆ ಅವಳು ಚೆನ್ನಾಗಿ ಓದಲಿ ಎದ್ಬಿಟ್ಟು ಅಂತಂದು ಹೇಳ್ಬಿಟ್ಟು ಒಂದು ಅಲಾರಮ್ ಕ್ಲಾಕ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇನ್ನೊಂದು ವಿಷಯ ಅಂದರೆ ಅವರಪ್ಪ ತುಂಬ ದಿನ ತುಂಬ ವರ್ಷ ಆಗಿದ್ದಕ್ಕೆ ಸೊ ತುಂಬಾ ಕಷ್ಟಪಟ್ಟು ದುಡಿದು, ಯಾಕಂದರೆ ಅವರು ಎಲೆಕ್ಟ್ರಿಷಿಯನ್ ವರ್ಕ್ ಮಾಡೋದು, ತಿಂಗಳ ಸಂಬಳಕ್ಕೆಲ್ಲ ಏನು ಅವರು ದುಡಿಯೋರಲ್ಲ ಅಲ್ವಾ, ಅಷ್ಟು ಕಷ್ಟಪಟ್ಟು ದುಡಿದು ಒಂದೊಳ್ಳೆ ಗಿಫ್ಟನ್ನು ತೊಗೊಂಬಂದಿದ್ದಾರೆ. ಜೀವ ಅಂತ ಸ್ಟೋರ್ ಹೆಸರು ಇದು, ಜ್ಯುವೆಲರಿ ಸ್ಟೋರು ಜೀವ ಅಂತ. ಎಲ್ಲ ಕಡೆ ಹೊಸ್ದಾಗಿ ಓಪನ್ ಆಗಿದೆ ಅಂತ, ಹೊಸ್ದಾಗಿ ಓಪನ್ ಆಗಿದೆ ಇದ್ರದ್ದು ಬ್ರ್ಯಾಂಚ್ಗಳೆಲ್ಲ. ಸೊ ಅಲ್ಲಿ ಮಗಳಿಗೆ ಅಂತ ಹೇಳಿ ನೋಡಿ ಒಂದು ರಿಂಗ್ ತೊಗೊಂಬಂದಿದ್ದಾರೆ. ಆ್ಯಕ್ಚುಲಿ ಇದು ಡೈಮಂಡ್ ರಿಂಗ್ ಅಂತೆ. ತುಂಬ ಚಿಕ್ಕದಿದೆ, ಆದರೆ ರೇಟ್ ತುಂಬಾ ಕಾಸ್ಟ್ಲಿ. ಇದು ಅವರಪ್ಪನ ಕಡೆಯಿಂದ ಬಂದಿರೋ ಅಂಥ ಒಂದು ಗಿಫ್ಟ್, ತುಂಬಾ ಚೆನ್ನಾಗಿದೆ. ಡೈಮಂಡ್ ರಿಂಗ್ ಇರೋದ್ರಿಂದ ಹರಳುಗಳಂತೂ ಸಿಕ್ಕಾಪಟ್ಟೆ ಒಂಥರ ಹೊಳಿತಾ ಇರುತ್ತೆ, ಪಳಪಳ ಅಂತ. ಇದು ಅವರಪ್ಪನ ಗಿಫ್ಟು. ಇದು ನಮ್ಮ ಅಣ್ಣನ ಮಗ ಮತ್ತು ಸೊಸೆ ಕೊಟ್ಟಿರೋಂಥ ಗಿಫ್ಟು.
ನಮ್ಮ ಅಣ್ಣನ ಮಗ ಸೊಸೆ ವಿದ್ಯಾ ಅಂತ ನ್ಯೂ ಇಯರ್ ವ್ಲಾಗಲ್ಲಿ ಅವ್ರನ್ನೆಲ್ಲ ತೋರಿಸಿದ್ದೀನಿ. ಇದು ಅವ್ರ ಮನೆ ಗೃಹ ಪ್ರವೇಶದಲ್ಲಿ ಫೋಟೋ ತೆಗ್ಸಿದ್ವಲ್ಲ, ಅದೇ ಫೋಟೋಸ್ನ ಈ ಥರ ಕಪ್ಗೆ ಹಾಕಿಸಿದ್ದಾರೆ. ತುಂಬಾ ನನಗಂತೂ ಸಖತ್ತು ಇಷ್ಟ ಆಯ್ತು ಇದು. ಪ್ರಿಂಟ್ ಮಾಡಿಸಿದ್ದಾರೆ ಅದನ್ನು. ಅದೇ ನಮ್ಮ ವಿದ್ಯಾ ಹೇಳ್ತಾ ಇದ್ಲು, ಇದ್ರೊಳಗೆ ಇದ್ರ ಡೈಲಿ ಇದ್ರ ತುಂಬ ನೀನು ಹಾಲು ಕುಡಿಬೇಕು, ಹಾಲು ಕುಡಿದು ದಪ್ಪ ಆಗಬೇಕು, ಸಣ್ಣ ಇದೆಯಾ ಈಗ ಅಂತ ಎಲ್ಲ ಅವಳನ್ನ ರೇಗಿಸ್ತಾ ಇದ್ರು. ಆ್ಯಕ್ಚುಲಿ ತುಂಬಾ ಇಷ್ಟ ಆಯಿತು.
ಹಾಗೆಯೇ ಈ ಸರಿ ಬರ್ತ್ಡೇ ಒಂದು ವಿಶೇಷವಾದ ಗಿಫ್ಟು ಅಂತಂದರೆ ಈ ಈ ಡಾಗಿ ಅಂತಲೇ ಹೇಳ್ಬೋದು. ಇದಕ್ಕೆ ಇವಾಗ ನಾವು ಹ್ಯಾಪಿ ಅಂತ ಹೆಸರಿಟ್ಟಿದ್ದೀವಿ. ಒಂದು ವಾರಕ್ಕೆ ಮುಂಚೆ, ಅವಳ ಬರ್ತಡೇಗೂ ಒಂದು ವಾರಕ್ಕೆ ಮುಂಚೆನೇ ಅವಳ ಫ್ರೆಂಡ್ಸ್ ಇದನ್ನು ಅವಳಿಗೆ ಗಿಫ್ಟ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು. ಯಾಕಂದರೆ ನಾವು ಮನೇಲಿ ಯಾವಾಗಲೂ ಮೂರೇ ಜನ ಇರೋದ್ರಿಂದ ಅವಳಿಗಿರ್ಬೋದು ನಮಗಿರ್ಬೋದು ತುಂಬಾ ಒಂಥರ ಒಂದೊಂದು ಸರಿ ಲೋನ್ಲಿ ಫೀಲ್ ಆಗ್ತಾಯಿತ್ತು. ಇವಾಗ ಇದು ಬಂದಿರೋದಕ್ಕೆ ಹೆಂಗೆ ಅಂತಂದರೆ ಒಂದು ಚಿಕ್ಕ ಮಗು ಇರೋ ಥರ ಆಗಿಬಿಟ್ಟಿದೆ ನಮ್ಮ ಮನೇಲಿ. ಎಲ್ಲರೂ ತುಂಬಾ ಪ್ರೀತಿ ಮಾಡಿ ತುಂಬಾ ಇಷ್ಟಪಟ್ಟು ನೋಡ್ಕೋತಾ ಇದ್ದೀವಿ. ಹಾಗೆಯೇ ಇದನ್ನು ಕೊಟ್ಟಿರೋರಿಗೆ ತುಂಬ thanks ಹೇಳ್ತೀನಿ.
ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಆಗಲೇ ಹೇಳಿದಾಗೆ ನಿಮ್ಮೆಲ್ಲರೂ ಆಶೀರ್ವಾದನೂ ಅವಳ ಮೇಲಿರಲಿ. ಯಾಕಂದರೆ ಈ ಸರಿ ಅವಳು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾಳೆ. ಅವಳಿಗೆ ಅವಳ ಎಕ್ಸಾಮಲ್ಲಿರ್ಬೋದು ಅಥವಾ ಅವಳ ಆರೋಗ್ಯದ ವಿಷಯದಲ್ಲಿರ್ಬೋದು, ಎಲ್ಲ ರೀತಿಯೂ ಅವಳು ಚೆನ್ನಾಗಾಗಲಿ ಅಂತ ನೀವು ಕೂಡ ಅವಳಿಗೆ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.